ಸ್ನೇಹಿತರೆ ನಮಸ್ಕಾರ. ಮೊದಲನೇದಾಗಿ ಎಲ್ಲ ದೇಶಭಕ್ತರಿಗೆ ನಮಸ್ಕಾರ ತಿಳಿಸುತ್ತೇನೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, 1857ರ ಸ್ವಾತಂತ್ರ್ಯದ ಸಂಗ್ರಾಮದ ಕುರಿತು ರೋಚಕ ಇತಿಹಾಸವನ್ನ ನಾವು ಇವತ್ತೆಲ್ಲ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಬನ್ನಿ ನೇರವಾಗಿ ವಿಷಯ ಕೊಡೋಣ. ಸ್ವಾತಂತ್ರ್ಯ ಸೇನಾನಿ ವೀರ ಸಾವರ್ಕರ್ ಅವರು 1857ರ ಸಂಗ್ರಾಮದ ಕುರಿತು 1908 ಮೇ 10ರಂದು 1857ರ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದಲ್ಲಿ ದೇಶಭಕ್ತರನ್ನು ನೆನೆಸಿ ಅವರು ಮಾಡಿದ ಭಾಷಣವನ್ನು ಇವತ್ತೆಲ್ಲ ನಾವು ಕೇಳೋಣ. ಸ್ನೇಹಿತರೆ, ಬನ್ನಿ, ಅಂದು ಸ್ವಾತಂತ್ರ್ಯ ಪ್ರೇಮಿ ವೀರ ಸಾವರ್ಕರ್ ಜನರನ್ನ ಉದ್ದೇಶಿಸಿ ನಮ್ಮ ರಾಷ್ಟ್ರಭಕ್ತರನ್ನ ಯಾವ ರೀತಿಯಾಗಿ ವರ್ಣನೆ ಮಾಡಿದರೆ, ನಮ್ಮ ದೇಶಕ್ಕಾಗಿ ದುಡಿಯುತ್ತಿರುವ ವೀರ ಸೈನಿಕರನ್ನ, ಸ್ವಾತಂತ್ರ್ಯ ಪ್ರೇಮಿಗಳನ್ನ ಯಾವ ರೀತಿಯಲ್ಲಿ ಇವರು ವರ್ಣನೆ ಮಾಡಿದ್ದಾರೆ ಅನ್ನೋದು ನಾವು ಈ 1857ರ ಸ್ವಾತಂತ್ರ್ಯ ಸಂಗ್ರಾಮದ ರೋಚಕ ಇತಿಹಾಸವನ್ನ ತಿಳಿಯೋಣ. ಹೇ ಹುತಾತ್ಮರೇ, ಇಂದು ಮೇ 10 1857ನೇ ಸಂವತ್ಸರದಲ್ಲಿ ಇದೇ ದಿವಸ ನಿಮ್ಮಿಂದ ಸ್ವಾತಂತ್ರ್ಯ ಸಂಗ್ರಾಮದ ಚಿರಸ್ಮರಣೀಯ ಆಂದೋಲನ ಆರಂಭಗೊಂಡಿತು. ಹೇ ಹುತಾತ್ಮರೇ, ಭಾರತದ ಹೃದಯಾಂತರಗಳಲ್ಲಿ ಅಂದೇ ಮಾತೃಭೂಮಿಯ ಬಗೆಗಿನ ಗೌರವಾದಗಳು ಮತ್ತೊಮ್ಮೆ ಜಾಗೃತಗೊಂಡವು. ಅದೇ ದಿನವೇ ಸಹಸ್ರಾರು ಕಂಠಗಳಿಂದ ಮಾರೋ ಪಿರಂಗಿಕೋ ಎಂಬ ರಣಗರ್ಜನೆ ಮುಗಿಲು ಮುಟ್ಟಿತು. ಅದೇ ದಿವಸವೇ ಮೀರತ್ತಿನ ವೀರ ಸಿಪಾಯಿಗಳು ಪ್ರಬಲವಾಗಿ ಕ್ರಾಂತಿಯದ್ದು ಸಮರ ಘೋಷಣೆಗಳನ್ನು ಕೂಗುತ್ತಾ ದೆಹಲಿಯ ಕಡೆಗೆ ಧಾವಿಸಿದರು. ಸೂರ್ಯನ ಕಿರಣಗಳು ಬಿದ್ದು ಫಳಫಳನೆ ಹೊಳೆಯುತ್ತಿದ್ದ ಯಮುನೆಯ ಜಲರಾಶಿಯನ್ನು ದರ್ಶಿಸಿ ಅವರ ಹಳೆಯ ಯುಗಕ್ಕೆ ಮುಕ್ತಾಯ ಹೇಳಿ ಹೊಸ ಹೋರಾಟದ ಯುಗಕ್ಕೆ ನಾಂದಿ ಹಾಡಿದರು. ಕೆಲವೇ ಕ್ಷಣಗಳಲ್ಲಿ ಒಬ್ಬ ನಾಯಕ ಒಂದು ಧ್ವಜ, ಒಂದು ಗುರಿಯನ್ನು ಕಂಡುಕೊಂಡು ಭುಗಿಲೆದ್ದ ಒಂದು ಬಂಡಾಯವನ್ನು ಒಂದು ರಾಷ್ಟ್ರೀಯ ಧಾರ್ಮಿಕ ಯುದ್ಧವನ್ನಾಗಿ ಪರಿವರ್ತಿಸಿದ್ದು ಅದೇ ದಿವಸವೇ. ಹೇ ಹುತಾತ್ಮರೇ, ಈ ದಿವಸವನ್ನು ನಿಮ್ಮ ಸ್ಫೂರ್ತಿದಾಯಕ ನೆನಪುಗಳಿಗೆ ನಾವು ವಿಧಿವತ್ತವಾಗಿ ಸಮರ್ಪಿಸುತ್ತೇವೆ. ಈ ದಿವಸವೇ ನೀವು ಸ್ವಾತಂತ್ರ್ಯದ ಪವಿತ್ರ ಧ್ವಜವನ್ನು ಹಾರಿಸಿದ್ದೀರಿ, ಸಾಧಿಸಬೇಕಾದ ಗುರಿಯನ್ನು ಉದ್ಘೋಷಿಸಿದ್ದೀರಿ, ಸಾಕ್ಷಾತ್ಕರಿಸಿಕೊಳ್ಳಬೇಕಾದ ಒಂದು ಸ್ವಪ್ನವನ್ನ ಕಂಡೀರಿ. ಒಂದಲ್ಲ ಒಂದು ದಿನ ಪ್ರಾಚೀನ ರಾಷ್ಟ್ರ ಒಂದರ ಪುನರುತ್ಥಾನವಾಗಲಿದೆ ಎಂದು ಜಗತ್ತಿಗೆ ಸಾರಿದ್ದೀರಿ. ನಿಮ್ಮ ರಣಘೋಷವನ್ನು ನಾವು ಸ್ವೀಕರಿಸುತ್ತೇವೆ. ನೀವು ಹಾರಿಸಿದ ಧ್ವಜಕ್ಕೆ ನಾವು ವಂದಿಸುತ್ತೇವೆ. ಕ್ರಾಂತಿಯ ಆರಂಭದಲ್ಲೇ ಪರಕೀಯರೇ ದೇಶದಿಂದ ತೊಲಗಿ ಎಂದು ಜಗತ್ತಿಗೆ ನೀವು ಸಾರಿ ಹೇಳಿದ ಉದಾತ್ತ ಗುರಿಯನ್ನು ಸಾಕ್ಷಾತ್ಕಾರಗೊಳಿಸುವ ಪ್ರಯತ್ನಗಳನ್ನು ಅವಿಚ್ಛಿನ್ನವಾಗಿ ಮುಂದುವರಿಸುವ ಪ್ರತಿಜ್ಞೆಯನ್ನು ನಾವು ಕೈಗೊಂಡಿದ್ದೇವೆ. ಆ ಗುರಿಯನ್ನು ಸಾಧಿಸಿ ಗುಲಾಮಗಿರಿಯನ್ನ ಹೊಸಕಿ ಹಾಕಿ ಸ್ವಾತಂತ್ರ್ಯವನ್ನು ಸಿಂಹಾಸನದ ಮೇಲೆ ಪ್ರತಿಷ್ಠಾಪನೆ ಮಾಡುವ ಈ ಐತಿಹಾಸಿಕ ಕ್ಷಣ ಬಳಿ ಸಾರುವವರೆಗೆ ಈ ಸಮರಕ್ಕೆ ಕೊನೆ ಇರುವುದಿಲ್ಲ. ಎಲ್ಲಿವರೆಗೆ ಒಂದು ಜನಾಂಗವು ತನ್ನ ಸ್ವಾತಂತ್ರ್ಯ ಸಾಧನೆಗಾಗಿ ಎಡಬಿಡದೆ ಎದ್ದು ನಿಲ್ಲುತ್ತಾರೋ, ಎಲ್ಲಿವರೆಗೆ ಸ್ವಾತಂತ್ರ್ಯದ ಬೀಜವು ತನ್ನ ಜನಕನ ರಕ್ತದಿಂದಲೇ ಘೋಷಿಸಿ ಬೆಳೆಸಲ್ಪಡುತ್ತದೋ, ಎಲ್ಲಿವರೆಗೆ ತನ್ನ ತಂದೆಯ ರಕ್ತದ ಸೇಡನ್ನು ತೀರಿಸಿಕೊಳ್ಳಲು ಒಬ್ಬನೇ ಒಬ್ಬ ಮಗನಾದರೂ ಉಳಿದಿರ್ತಾನೋ, ಅಲ್ಲಿಯವರೆಗೆ ಈ ಸಂಗ್ರಾಮವು ನಿರಂತರ ನಡೆಯುತ್ತದೆ ಅಂಥೇಳಿ ಸಾವರ್ಕರ್ ಅವರು ಘೋಷಣೆ ಮಾಡಿದರು. ಒಂದು ಕ್ರಾಂತಿ ಸಮರದಲ್ಲಿ ರಾಜಿಯ ಮಾತೇ ಇಲ್ಲ, ಸ್ವಾತಂತ್ರ್ಯವೇ ಇಲ್ಲವೇ ಸಾವು ಎನ್ನುವ ಮಾತುಗಳು ನಮ್ಮಿಂದ ಶತಸಿದ್ಧವಾಗಿವೆ. ಇವೆರಡೇ ಅದಕ್ಕಿರುವ ಪರ್ಯಾಯ ಮಾರ್ಗಗಳು. ನಿಮ್ಮ ತ್ಯಾಗ ಬಲಿದಾನಗಳ ನೆನಪು ಮಾತ್ರದಿಂದಲೇ ಉತ್ತುರಿಸಿಕೊಂಡಿರುವ ನಾವು ಶತಗತಾಯ ನಿಮ್ಮ ಹೋರಾಟವನ್ನು ಮುಂದುವರಿಸಲು ಕಟ್ಟಿಬದ್ಧರಾಗಿದ್ದೇವೆ. ಅದರಲ್ಲಾದ ಸೋಲು ಸಂಗ್ರಾಮದ ಸೋಲಲ್ಲ, ಭಾರತವು ಈ ಸೋಲನ್ನ ಅಂತಿಮ ಸೋಲೆಂದು ಒಪ್ಪಿಕೊಂಡಿದೆ ಎಂದು ಇಡೀ ಪ್ರಪಂಚ ಹೇಳಿದರೆ ಹೇಳಲಿ, ನಾವು ಅದನ್ನು ಲೆಕ್ಕಿಸುವುದಿಲ್ಲ ಎಂದು ಹೇಳಿ ಸಾವರ್ಕರ್ ಅವರು ಹೇಳ್ತಾರೆ. 1857ರ ಮಹಾನ್ ಸಂಗ್ರಾಮದಲ್ಲಿ ಹೊಳೆಯಾಗಿ ಹರಿದ ರಕ್ತವು ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂಬುದು ಮಾತ್ರ ಶತಸಿದ್ಧ. ಭಾರತದ ಮಣ್ಣಿನ ಮಕ್ಕಳು ತಮ್ಮ ಹಿಂದಿನವರ ಪ್ರತಿಜ್ಞೆಯನ್ನು ನೆರವೇರಿಸುವರೇ ಹೊರತು ಎಂದಿಗೂ ಅವರಿಗೆ ದ್ರೋಹಕ್ಕೆ ಬಗೆಯುವುದಿಲ್ಲ. ಭಾರತದ ಐತಿಹಾಸಿಕ ಪರಂಪರೆ ಕಡಿದು ತುಂಡಾಗಿಲ್ಲ. ಅಥವಾ 1857ರ ಮೇ 10ರಂದು ಆರಂಭಗೊಂಡ ಸಂಗ್ರಾಮ 1908ರ ಮೇ 10ಕ್ಕೆ ಮುಗಿಯುವುದೂ ಇಲ್ಲ. ಸ್ವಾತಂತ್ರ್ಯೋತ್ಸವ ನಡೆಸುವವರೆಗೆ ಅದು ನಿಲ್ಲುವುದೂ ಇಲ್ಲ. ಹೇ ದಿವ್ಯ ಹುತಾತ್ಮರೇ, ನಿಮ್ಮ ಉತ್ತರಾಧಿಕಾರಿಯಾಗಿ ಪೀಳಿಗೆಯವರಾದ ನಮ್ಮ ಈ ಧರ್ಮಯುದ್ಧಕ್ಕೆ ಸಹಾಯ ಮಾಡಿ. ನಾವೀಗ ಅಸಂಖ್ಯ ಬಗೆಯಲ್ಲಿ ಛಿದ್ರ ಛಿದ್ರರಾಗಿದ್ದೇವೆ. ಈ ಪರಿಸ್ಥಿತಿಯಲ್ಲಿ ತಾಯ್ನಾಡಿನ ಏಕತೆಯನ್ನು ಸಾಧಿಸುವುದು ದುಸ್ಸಾಧ್ಯವಾಗಿ ಪರಿಣಮಿಸಿದೆ. ನೀವು ಹೇಗೆ ಏಕತೆಯನ್ನು ಸಾಧಿಸಿರಿದೆಂಬುದನ್ನು ನಮಗೆ ತಿಳಿಸಿಕೊಡಿ. ಹಿಂದೂ ಮುಸಲ್ಮಾನರಿಬ್ಬರು ಒಪ್ಪಿಗೆಯಿಂದ ಒಂದಾಗಿ ಬಿಳಿಯರ ಆಧಿಪತ್ಯವನ್ನು ನುಚ್ಚು ನೂರು ಮಾಡಿ ಅವರು ತತ್ತರಿಸುವಂತೆ ಮಾಡಿ ಸ್ವದೇಶಿ ಏಕತೆಯನ್ನು ಮೆರೆಯಲು ನಿಮಗೆ ಹೇಗೆ ಸಾಧ್ಯವಾಯಿತೆಂದು ವಿವರಿಸಿರಿ. ಎಲ್ಲ ಜಾತಿ ಮತ ಪಂಥ ಭೇದಗಳನ್ನು ಬದಿಸರಿಸಿ ಎಲ್ಲರೂ ಒಂದುಗೂಡುವಂತಾಗಲು ತಾಯಿಯ ಬಗೆಗಿನ ಉದಾತ್ತ ಪ್ರೇಮವನ್ನು ಹೇಗೆ ಜಾಗೃತಗೊಳಿಸಿದ್ದೀರಿ? ಗೌರವಾನ್ವಿತ ಬಹದ್ದೂರ್ ಶಹಾ ದೇಶಾದ್ಯಂತ ಗೋವಧೆಯ ನಿಷೇಧವನ್ನು ಹೇಗೆ ಜಾರಿಗೊಳಿಸಲು ಸಾಧ್ಯವಾಯಿತು? ಶ್ರೀಮಂತ ನಾನಾ ಸಾಹೇಬರು ದೆಹಲಿಯ ಮೊಘಲ ಚಕ್ರವರ್ತಿಗೆ ಮೊದಲನೆಯ ತೋಪಿನ ಸಲಾಮನ್ನು ನೀಡಿ ಎರಡನೆಯದನ್ನು ತಾವು ಸ್ವೀಕರಿಸಿದ್ದು ಹೇಗೆ ಸಾಧ್ಯವಾಯಿತು? ತಾಯಿಯ ಧ್ವಜದಡಿಯಲ್ಲಿ ನೀವೆಲ್ಲರೂ ಒಂದಾದ್ದನ್ನು ಕಂಡು ಇಡೀ ಜಗತ್ತು ವಿಸ್ಮಯಗೊಂಡಿತು. ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಹೀಗೆ ಬರೆಯುವಂತೆ ನಾಡಿದಿರಿ. ಇಂಡಿಯಾದ ದಂಗೆಯ ಆಡಳಿತಗಾರರು ಹಾಗೂ ಇತಿಹಾಸಕಾರರಿಗೆ ಅನೇಕ ಪಾಠಗಳನ್ನು ಕಲಿಸಿದೆ. ಇಲ್ಲಿನ ಬ್ರಾಹ್ಮಣರು, ಶೂದ್ರರು, ಹಿಂದೂಗಳು, ಮುಸಲ್ಮಾನರು ಒಗ್ಗಟ್ಟಿನಿಂದ ಕೈಜೋಡಿಸಿ ಎದ್ದು ನಿಂತಾಗ ನಮ್ಮ ವಿರುದ್ಧ ಕ್ರಾಂತಿ ಮಾಡುವುದು ಅಸಾಧ್ಯವನ್ನದಲ್ಲ ಎಂಬುದು ಈ ದಂಗೆ ನಿಮಗೆ ಕಲಿಸಿದ ಅತ್ಯಂತ ಮಹತ್ವದ ಪಾಠ. ಅದು ನಮಗೆ ನೀಡಿದ ಮುಖ್ಯ ಎಚ್ಚರಿಕೆ. ವಿಭಿನ್ನ ಜಾತಿ ಹಾಗೂ ಧಾರ್ಮಿಕ ಪದ್ಧತಿಗಳಿಂದ ತುಂಬಿ ಹೋಗಿರುವ ಈ ದೇಶದಲ್ಲಿ ಅವುಗಳ ಸಹಾಯದಿಂದಲೇ ನಾವು ಶಾಂತಿ ಹಾಗೂ ಸ್ಥಿರತೆಯಿಂದಿರಲು ಸಾಧ್ಯವಾಗಿದೆ ಎಂಬ ನಮ್ಮ ಈವರೆಗಿನ ನಂಬಿಕೆಯನ್ನು ಈಗ ದಂಗೆ ಹುಸಿಗೊಳಿಸಿದೆ. ಇನ್ನು ಮುಂದೆಯೂ ಹಾಗೆ ನಂಬಿಕೊಂಡಿರೋದು ನಮಗೆ ಸುರಕ್ಷಿತವಲ್ಲ. ಏಕೆಂದರೆ ಅವರೀಗ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಪರಸ್ಪರ ಸಂಪ್ರದಾಯ, ರೀತಿ ನೀತಿ ಹಾಗೂ ಧಾರ್ಮಿಕ ಆಚರಣೆಗಳನ್ನು ಗೌರವಿಸುತ್ತಾ ಅವುಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ಸಾಮಾಜಿಕ ಬದಲಾವಣೆ ಹಾಗೂ ಕ್ರಾಂತಿಗಳ ಕಾರಣ ಭುಗಿಲೆದ್ದಿರುವ ಅಗ್ನಿಜ್ವಾಲೆಗಳನ್ನು ನಮ್ಮ ಸಾಮ್ರಾಜ್ಯವು ಅತ್ಯಂತ ತೆಳು ಪದರಗಳ ಮೇಲೆ ನಿಂತಿದೆ ಎಂಬುದು ಪ್ರತಿಕ್ಷಣವೂ ನಮಗೆ ನೆನಪಿಸುತ್ತದೆ. ಹೇ ಹುತಾತ್ಮರೇ, ಬೃಹತ್ತಾದ ಕ್ರಾಂತಿಯ ಜ್ವಾಲಾಮುಖಿಯನ್ನು ನಿರ್ಮಿಸಿದ ನಿಮ್ಮ ಅಸಾಧಾರಣ ಸಾಮರ್ಥ್ಯ, ಧೈರ್ಯ ಹಾಗೂ ಗೌಪ್ಯತೆಯ ರಹಸ್ಯಗಳನ್ನು ನಮಗೆ ಅನಾವರಣಗೊಳಿಸಿರಿ. ಅಂತರಾಳದಲ್ಲಿ ಬೃಹತ್ತಾದ ಬಡಬಾಗ್ನಿದ್ದರೂ ಮೇಲು ಪದರದಲ್ಲಿ ನಿಂತಿದ್ದ ಶತ್ರುವಿಗೆ ತಾನು ಸುರಕ್ಷಿತವಾಗಿರುವನೆಂಬ ಹುಸಿ ಭಾವನೆಯುಂಟು ಮಾಡಿ ಅವನನ್ನು ನಿದ್ರಾವಸ್ಥೆಗೆ ದೂಡಿದ ನಿಮ್ಮ ತಂತ್ರವನ್ನು ನಮಗೆ ತಿಳಿಸಿಕೊಡಿ. ಹಳ್ಳಿಯಿಂದ ಹಳ್ಳಿಗೆ, ಸೈನ್ಯದ ಪಡೆಗಳಿಂದ ಪಡೆಗಳಿಗೆ ನಿಗೂಢವಾಗಿ ಸಂಚರಿಸಿ ಶತ್ರುಗಳ ಬುದ್ಧಿಮತ್ತೆಗೆ ಸವಾಲಾಗಿ ಪರಿಣಮಿಸಿ ಅವರನ್ನು ಗೊಂದಲದಲ್ಲಿ ದೂಡಿ ನಮ್ಮ ಕ್ರಾಂತಿ ಸಂದೇಶ ವಾಹಕ ಕಾರ್ಯವನ್ನು ಅಪೂರ್ವವಾಗಿ ನಿರ್ವಹಿಸಿದ ಚಪಾತಿಗಳ ರಹಸ್ಯ ಕಾರ್ಯವೈಖರಿಯನ್ನು ನಮಗೆ ಪರಿಚಯಿಸಿ ಕೊನೆಗೊಮ್ಮೆ ಕ್ರಾಂತಿ ಎಂಬ ಮಹಾಶತ್ರು ವಿನಾಶಾರಿ ಜ್ವಾಲಾಮುಖಿಯು ಪ್ರಸ್ಫೋಟಿಸಿ ತನ್ನ ಉದರದಲ್ಲಿದ್ದ ಲಾಹಾರಸವನ್ನು ಹೊರಚಿಮ್ಮಿಸಿ ಭಯಂಕರವಾಗಿ ಪ್ರವಾಹೋದಪಾದಿಯಲ್ಲಿ ಹರಿಯುವಾಗ ಹಾದಿಯಲ್ಲಿ ಅಡ್ಡ ಬಂದವನುಗಳೆಲ್ಲ ಭಸ್ಮ ಮಾಡುತ್ತಾ ಸರ್ವ ಭಕ್ಷಕನಾಗಿ ನುಂಗಿ ಹಾಕುತ್ತಾ ಮುಂದುವರಿಯುತ್ತಾ ಉಂಟಾದ ಗುಡ್ಡಗಳು ಸಿಡಿಲುಗಳು ಮಹಾ ಆರ್ಭಟವನ್ನು ನಮಗೆ ಕೇಳುವಂತೆ ಮಾಡಿ ಒಂದೇ ಒಂದು ತಿಂಗಳ ಕಾಲಾವಧಿಯಲ್ಲಿ ರೆಜಿಮೆಂಟ್ಗಳ ನಂತರ ರೆಜಿಮೆಂಟ್ಗಳು, ರಾಜರ ನಂತರ ರಾಜರು, ನಗರಗಳ ನಂತರ ನಗರಗಳು, ಸಿಪಾಯಿಗಳು, ಪೊಲೀಸರು, ಜಮೀನ್ದಾರರು, ಪಂಡಿತರು, ಮೌಲ್ವಿಗಳು ರಾಷ್ಟ್ರ ಪ್ರೇಮವೆಂಬ ಏಕ ಛತ್ರ ಛಾಯೆಯಲ್ಲಿ ಒಂದುಗೂಡಿ ಅಸಂಖ್ಯ ಮುಖಗಳಲ್ಲಿ ಕ್ರಾಂತಿಯ ಕಹಳೆಯನ್ನ ಮೊಳಗಿಸಿ ದೇವಸ್ಥಾನ ಮಸೀದಿಗಳಿಂದಲೂ ಮಾರೋ ಪಿರಂಗಿಕೋ ಎಂಬ ರಣಗರ್ಜನೆ ಹೊರಹೊಮ್ಮುವಂತೆ ಮಾಡಲು ನಿಮ್ಮಿಂದ ಸಾಧ್ಯವಾದದ್ದು ಹೇಗೆ ಎಂಬುದರ ಅರಿವನ್ನು ನಮಗೆ ಮೂಡಿಸಿ. ಮೀರತ್, ದೆಹಲಿ, ವಾರಣಾಸಿ, ಆಗ್ರಾ, ಪಾಟ್ನಾ, ಲಕ್ನೋ, ಅಲಹಾಬಾದ್, ಜಗದೀಶ್ಪುರ್, ಝಾನ್ಸಿ, ಬಂಡಾ, ಇಂದೋರ್ ಮುಂತಾದ ನಗರಗಳಲ್ಲಿ ಹಾಗೂ ಪೇಶಾವರದಿಂದ ಕಲ್ಕತ್ತಾವರೆಗೆ, ನರ್ಮದೆಯಿಂದ ಹಿಮಾಲಯದವರೆಗಿನ ವಿಶಾಲ ಭೂ ಪ್ರದೇಶದಲ್ಲಿ ಕ್ರಾಂತಿ ಜ್ವಾಲಾಮುಖಿ ಒಂದೇ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಭಯಂಕರ ಶಬ್ದದೊಂದಿಗೆ ಸಿಡಿದು ಅದರ ಬೃಹತ್ತಾದ ಜ್ವಾಲೆಗಳು ದಶದಿಕ್ಕುಗಳಲ್ಲೂ ಹಬ್ಬಿ ಶತ್ರು ಸಿಂಹಾಸನವನ್ನ ಗದಗಟ್ಟಿಸಿದು ಹೇಗೆಂದು ವಿವರಿಸಿರಿ. ಹೇ ಹುತಾತ್ಮರೇ, ನೀವು ಮಾಡಿದ ಆ ಮಹಾ ಪ್ರಯೋಗದಲ್ಲಿ ಕಂಡುಕೊಂಡ ನಮ್ಮವರ ಚಿಕ್ಕ ಅಥವಾ ದೊಡ್ಡ ದೋಷಗಳು ನಮಗೆ ತಿಳಿಸಿರಿ. ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಎಲ್ಲ ಹರಸಾಹಸಗಳನ್ನ ಮಣ್ಣುಗೂಡಿಸಿದ ನಮ್ಮವರ ದೌರ್ಬಲ್ಯ ಯಾವುದು? ರಾಷ್ಟ್ರದ ಈ ಬೃಹತ್ ಸಂಗ್ರಾಮದಲ್ಲಿ ಅವರು ಸೇರಿಕೊಳ್ಳದಂತೆ ತಡೆದ ನಮ್ಮವರ ಬಹುಮುಖ್ಯ ಕೊರತೆ ಏನು ಎಂಬುದನ್ನು ಬಟ್ಟು ಮಾಡಿ ತೋರಿಸಿದರೆ ಅತ್ಯಂತ ಹೀನಾಯಕರ ಸ್ವಾರ್ಥಪರತೆ ಅದು ಎಂಬುದು ಖಚಿತಗೊಳಿಸುತ್ತದೆ. ಆ ನೀಚಿತ ಸ್ವಾರ್ಥ ಸ್ವಭಾವವನ್ನು ನಿವಾರಿಸುವುದು ಹೇಗೆ ಎಂದು ನಮಗೆ ಬೋಧಿಸಿ. ಹಿಂದೂಸ್ತಾನದ ಸೋಲಿಗೆ ಹಿಂದೂಸ್ತಾನವೇ ಕಾರಣ. ಶತಮಾನಗಳ ಕಾಲದ ನಿದ್ರಾವ್ಯವಸ್ಥೆಯಿಂದ ಮೈ ಕುಡಿವಿಕೊಂಡು ಮೇಲಿದ್ದ ಭಾರತದ ಶತ್ರು ಸಂಹಾರಕ್ಕಾಗಿ ಮುಂದಿಡಿಯಿಟ್ಟು ತನ್ನ ಬಲಗೈಯಿಂದ ಶತ್ರುವಿನ ಮೇಲೆ ಆಘಾತ ಮಾಡುತ್ತಿದ್ದಾಗ ಎಡಗೈ ಬಲಗೈಯೊಂದಿಗೆ ಸೇರಿ ಶತ್ರುವನ್ನು ಮರ್ದಿಸುವ ಬದಲು ಅಯ್ಯೋ ಅವಳ ತಲೆಗೆ ಪೆಟ್ಟು ನೀಡಿತಲ್ಲ, ಅದರಿಂದ ನಮ್ಮ ತಾಯಿ ತತ್ತರಿಸಿ ಬಿದ್ದು 50 ವರ್ಷ ಕಾಲದ ಅನಿವಾರ್ಯ ಮೂರ್ಛಾ ವ್ಯವಸ್ಥೆಗೆ ಈಡಾಗಬೇಕಾಯ್ತಲ್ಲ. ಹೇ ಹುತಾತ್ಮರೇ, ಇದೀಗ 50 ವರ್ಷಗಳು ಉರುಳಿವೆ. ಹೇ ಅಶಾಂತ ಆತ್ಮಗಳೇ, ನೀವು ಆರಂಭಿಸಿದ ಸಂಗ್ರಾಮದ ಸುವರ್ಣ ಮಹೋತ್ಸವವು ನಿಮ್ಮ ಆಸೆಗಳನ್ನು ನೆರವೇರಿಸಲು ಮತ್ತೊಮ್ಮೆ ಪ್ರತಿಜ್ಞೆ ಕೈಗೊಳ್ಳಬೇಕಾದ ಸುವರ್ಣ ಕ್ಷಣ ಬಳಿ ಸಾರಿದೆ. ಅಂದು ನೀವು ಪರಕೀಯ ಪ್ರಭುಗಳ ವಶದಲ್ಲಿದ್ದ ಹಿಂದೂಸ್ತಾನದ ಕಿರೀಟವನ್ನ ಕಸಿದುಕೊಳ್ಳುವುದರಲ್ಲಿ ಬಹುಮಟ್ಟಿಗೆ ಯಶಸ್ಸನ್ನು ಸಾಧಿಸಿದಿರಿ. ಅಂತಿಮ ವಿಜಯ ನಮ್ಮದಾಗಿದ್ದರೂ ಪರಕೀಯ ಪ್ರಭುಗಳ ಆಡಳಿತ ವೈಖರಿಯ ಟೊಳ್ಳುತನವನ್ನ ಅನಾವರಣಗೊಳಿಸಿದ್ದೀರಿ. ಇದು ಎಂತಹ ಸ್ಫೂರ್ತಿದಾಯಕ ಸಂಗತಿ. ದೋ ಅಬ್ ಮತ್ತು ಅಯೋಧ್ಯೆಗಳು ಒಂದು ತಿಂಗಳ ಕಾಲ ಮಾಡಿದ್ದನ್ನ ಇಡೀ ಹಿಂದೂಸ್ತಾನದಂತ ಒಮ್ಮೆಲೆ ಅಸ್ಫೋಟಿಸಿದ ಕ್ರಾಂತಿಯ ಒಂದೇ ದಿವಸದಲ್ಲಿ ಮಾಡಿ ತೋರಿಸಲು ಸಾಧ್ಯವಾಯಿತು. ಇದರಿಂದ ನಮ್ಮ ಹೃದಯಗಳಲ್ಲಿ ಬೆಳಗಿನ ಆಶಾದ ಭವಿಷ್ಯದಲ್ಲಿನ ಖಚಿತ ಯಶಸ್ಸಿನ ಭರವಸೆಯನ್ನು ನಮಗೆ ನೀಡಿದೆ. ಅಂತೆ 1917ರಲ್ಲಿ ನಡೆಯಲಿರುವ ಸ್ವಾತಂತ್ರ್ಯ ಸಂಗ್ರಾಮದ ವಜ್ರ ಮಹೋತ್ಸವದ ವೇಳೆಗೆ ಪುನರುತ್ಥಾನದ ರಾಜಮಾರ್ಗದಲ್ಲಿರುವ ಹಿಂದೂಸ್ತಾನವು ದಿಗ್ವಿಜಯಶಾಲಿಯಾಗಿ ವಿಜೃಂಭಣೆಯಿಂದ ವಿಶ್ವರಂಗವನ್ನು ಪ್ರವೇಶಿಸುತ್ತದೆ ಎಂಬುದು ಅಷ್ಟೇ ಶತಸಿದ್ಧ. ಬಹದ್ದೂರ್ ಶಹನ ಆಸ್ತಿಗಳು ಅವನ ಸಮಾಧಿಯಿಂದಲೇ ಸೇಡಲ್ಲಿ ಸೇಡಲ್ಲಿ ಎಂದು ಕೇಳುತ್ತಿವೆ. ಮಂಗಲ್ ಪಾಂಡೆಯ ಆತ್ಮವು ನೇಣುಗಂಬದಿಂದಲೇ ತಾವು ಬಲಿದಾನ ಮಾಡಿದ ಕಾರ್ಯೋದ್ದೇಶವನ್ನು ಎಂದು ಈಡೇರಿಸುತ್ತೀರಿ ಎಂದು ಪ್ರಶ್ನಿಸುತ್ತದೆ. ಬ್ರಿಟಿಷ್ ಆಳ್ವಿಕೆಯಲ್ಲಿ ವಿಧ್ವಂಸಗೊಳಿಸುವುದಾಗಿ ವಿದ್ಯುಕ್ತವಾಗಿ ಸಂಕಲ್ಪ ತೊಟ್ಟ ನಾನಾ ಸಾಹೇಬ್, ಕುಮಾರ ಸಿಂಹ, ಝಾನ್ಸಿ ರಾಣಿಯವರ ಆತ್ಮಗಳ ಪಂಥಾನ ಇಡೀ ಹಿಂದೂಸ್ತಾನದ ವಾತಾವರಣದಲ್ಲಿ ಅನಾವರಣಗೊಳ್ಳುತ್ತಿದೆ. ಅಜೀಂ ಮುಲ್ಲಾ ಖಾನ್ ಮತ್ತು ಫಿರ್ ಅಲಿ ಶಹರ್ ದೇಹಗಳಿಂದ ಹರಿದ ರುಧಿರ ಧಾರೆ ಇತಿಹಾಸದ ಪುಟಗಳಲ್ಲಿ ಶಾಶ್ವತ ಮುದ್ರೆಯೆತ್ತಿವೆ. ವೀರ ತಾತ್ಯಾ ಟೋಪಿಯ ತನ್ನ ಅಪರಾಧವನ್ನು ಒಪ್ಪಿಕೊಳ್ಳದಿದ್ದ ಕಾರಣ ಮರಣದಂಡನೆಗೆ ಗುರಿಯಾಗಿ ಗಲ್ಲುಗಂಬದ ಕಡೆಗೆ ವಿರುದ್ಧವಾಗಿ ಹೆಜ್ಜೆ ಹಾಕುವಾಗ ನಮ್ಮನ್ನು ನೀವು ಇಂದು ಗಲ್ಲಿ ಏರಿಸಬಹುದು, ನನ್ನಂತ ನಿನ್ನು ಹಲವರನ್ನು ನೀವು ಪ್ರತಿ ದಿವಸವೂ ಗಲ್ಲಿಗೇರಿಸಬಹುದು. ಆದರೆ ನನ್ನಂತಹ ಸಹಸ್ರಾರು ಜನರು ಮುಂದೊಮ್ಮೆ ಒಗ್ಗಟ್ಟಿನಿಂದ ಮೇಲೆದ್ದು ಕೊನೆಗೆ ನಿಮ್ಮ ಅಂತ್ಯವನ್ನು ಕಾಣುತ್ತಾರೆ, ನಿಮ್ಮ ದುರುದ್ದೇಶ ನೆರವೇರದಂತೆ ನೋಡಿಕೊಳ್ಳುತ್ತಾರೆ ಎಂದು ನುಡಿದ್ದ ಭವಿಷ್ಯವಾಣಿ ಎಲ್ಲೆಲ್ಲೂ ಮಾರ್ಜನಗೊಳ್ಳುತ್ತದೆ. ಹೇ ಭಾರತ ಬಾಂಧವರೇ, ಈ ಆಶಯವನ್ನು ಈಡೇರಿಸುವುದು ನಿಮ್ಮ ಕರ್ತವ್ಯವಲ್ಲವೇ? ಹೇ ಹುತಾತ್ಮರೇ, ನಿಮ್ಮ ಆತ್ಮಾರ್ಪಣೆಯ ಸೇಡನ್ನು ತೀರಿಸಿಕೊಳ್ಳಲಾಗುವುದು ಎಂಬುದು ನಿಮಗೆ ನಾವು ನೀಡುವ ವಚನ. ಅದಕ್ಕೆ ನಾವು ಕಟಿಬದ್ಧವಾಗಿದ್ದೆ ಅಂತ ಹೇಳಿ ವೀರ ಸಾವರ್ಕರ್ ಅವರು ತಮ್ಮ 1857ರ ಸುವರ್ಣ ಮಹೋತ್ಸವದ ಕಾರ್ಯದಲ್ಲಿ ಈ ಮಾತನ್ನ ಜನರನ್ನ ಉದ್ದೇಶಿಸಿ ಮಾಡಿದ ಅತ್ಯಂತ ಮಹತ್ವದ ಮಾತುಗಳು.